ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಹರಿಹರ ತಾಲೂಕು ಘಟಕದ ವತಿಯಿಂದ ಹರಿಹರ ನಗರದ ಕಾರ್ಯನಿರ್ವಾಹಕ ಅಭಿಯಂತರರು ಉಪವಿಭಾಗ ಬೆಸ್ಕಾಂ ಇವರಿಗೆ ಒಂದು ಮನವಿ ಕೊಡಲಾಯಿತು. ನಗರದ ಇಂಡಸ್ಟ್ರಿಯಲ್ ಏರಿಯಾ ಜೆಸಿ ಎಕ್ಸ್ಟೇಷನಿನ ಬೆಸ್ಕಾಂ ವಿದ್ಯುತ್ ಬಿಲ್ ಪಾವತಿಯ ಕೇಂದ್ರಗಳನ್ನು ಮುಚ್ಚಲಾಗಿದ್ದು, ನಗರಾದ್ಯಂತ ವಿದ್- ವಿದ್ಯುತ್ ಬಿಲ್ ಪಾವತಿ ಮಾಡಲು ಒಂದೇ ಕೇಂದ್ರ ಇರುವುದರಿಂದ ಸಾರ್ವಜನಿಕರಿಗೆ, ವೃದ್ಧರಿಗೆ ವಿದ್ಯುತ್ ಬಿಲ್ ಪಾವತಿ ಮಾಡಲು ತುಂಬಾ ತೊಂದರೆಯಾಗುತ್ತಿದ್ದು, ಮುಚ್ಚಲಾದ ವಿದ್ಯುತ್ ಬಿಲ್ ಪಾವತಿಯ ಕೇಂದ್ರಗಳನ್ನು ಮರು ಓಪನ್ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಘಟಕದ ವತಿಯಿಂದ ಸಹಾಯಕ ಕಾರ್ಯಪಾಲಕರಾದ ಮನೋಜ್ ಕುಮಾರ್ ಅವರಿಗೆ ಮನವಿ ನೀಡುವುದರ ಮೂಲಕ ತಕ್ಷಣವೇ ಮರು ಓಪನ್ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ವೈ ರಾಮೇಶ್ ಮಾನೆ, ನಗರ ಘಟಕದ ಅಧ್ಯಕ್ಷರಾದ ಪ್ರಿಯತಂ ಬಾಬು, ಉಪಾಧ್ಯಕ್ಷರಾದ ಶಂಕರ್ ದುರ್ಗೋಜಿ, ಅಲಿ ಅಕ್ಬರ್, ಸಂಚಾಲಕರಾದ ಹನುಮಂತಪ್ಪ, ಟಿಎಸ್ ಅಬ್ದುಲ್ ರಜಾಕ್, ಯುವರಾಜ್, ಗುರುಮೂರ್ತಿ, ಇನ್ನೂ ಅನೇಕ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, ಹರಿಹರ.
ರಕ್ಷಣಾ ವೇದಿಕೆ ಸಾರ್ವಜನಿಕರ ಧ್ವನಿ ಎತ್ತುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಯಾಕಂದರೆ ಸಾರ್ವಜನಿಕರ ಹಣವನ್ನು ಬಿಲ್ಲು ಪಾವತಿ ಮಾಡಲಿಕ್ಕೆ ಪರದಾಡ ಪಡುವಂಥ ಪರಿಸ್ಥಿತಿ ಹರಿಹರ ತಾಲೂಕಿನಲ್ಲಿ ನಡೆದಿದೆ. ಸಂಬಂಧಪಟ್ಟ ಅಧಿಕಾರಿಗಳನ್ನು ತಕ್ಷಣವೇ ಇದು ಮುಂದಿನ ದಿನಗಳಲ್ಲಿ ಅನಾಹುತ ಆಗೋಕ್ಕಿಂತ ಮುಂಚೆ ನಾವು ಅದನ್ನು ಸರಿಪಡಿಸಬೇಕು. ಇಲ್ಲ ಸಾರ್ವಜನಿಕರಿಗೆ ಉಗ್ರವಾದಂಥ ಹೋರಾಟ ಮಾಡೋ ಸಂದರ್ಭ ಹತ್ರ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೋದು. ಅಧಿಕಾರಿಗಳು ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ. ತಕ್ಷಣ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನ ಹರಿಸಿ ಬೇಗನೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಇಲ್ಲ ಅಂದರೆ ಹರಿಹರ ಸಂಪೂರ್ಣವನ್ನು ಸಾರ್ವಜನಿಕರನ್ನು ಬಂದು ಅವರನ್ನು ಪ್ರತಿಭಟನೆ ಮಾಡೋ ಮು- ಮುಖಾಂತರ ನಾವು ಹರಿಹರ ಬಂದ್ ಮಾಡಬೇಕಂತ ಸಂದರ್ಭ ಬರುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಕೂಡ್ದು ನಮಗೆ. ಅದನ್ನು ತಕ್ಷಣ ಅಧಿಕಾರಿಗಳನ್ನು ಸ್ಪಂದಿಸಿ ನಮ್ಮ ಹೋರಾಟಕ್ಕೆ ಮುಂದಿನ ಜಾಗೃತ ಮಾಡಿಸ್ಕೊಡ್ಬೇಕು ಅಂತೇಳಿ ಇದರ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗಲೂ ಮುಂಚಿತವಾಗಿ ಒತ್ತಾಯ ಮಾಡ್ತಿದೆ ಅಂತೇಳಿ ಮನವಿ ಮಾಡ್ತಿದ್ದೆ. ಸ- ಸರ್, ಈಗ ಹರಿಹರದಲ್ಲಿ ಒಂದು ಎರಡು ಮೂರು ಡಿವಿಷನ್ಗಳಿದ್ವು. ಈಗ ಸದ್ಯಕ್ಕೆ ಅವೆಲ್ಲ ಬಂದ್ ಮಾಡಿ ಒಂದೇ ಡಿವಿಷನ್ ಮಾಡಿದ್ದಾರೆ. ಇಡೀ ಹರಿಹರ ತಾಲೂಕಿನಾಗಿರೋಂಥ ಡಿವಿಷನಿಗೆ ಎಲ್ಲದನ್ನು ಕೂಡ ಒಬ್ಬರೇ ಬರಬೇಕು. ಬೆಳಗ್ಗೆ ನಿಂತರೆ ಸಂಜೆ ತನಕ ಬಿಲ್ ಕಟ್ಟಬೇಕಾಗುತ್ತೆ, ಮಧ್ಯಾಹ್ನ ತನಕ ಬಿಲ್ ಕಟ್ಟಬೇಕಾಗುತ್ತೆ. ಅವರ ಕೆಲಸ ಭಕ್ಷಿಗಳನ್ನು ಬಿಟ್ಟು ಸಂಪೂರ್ಣವಾಗಿ ಇಲ್ಲಿ ವೇಟ್ ಮಾಡೋ ಅಂಥ ತೊಂದರೆ ಆಗುತ್ತೆ. ಅದಕ್ಕೆ ಅಧಿಕಾರಿಗಳಿಗೆ ಗಮನ ಹರಿಸೋದೇನೆಂದರೆ ಎರಡು ಮೂರಕ್ಕೆ ನಾಲ್ಕೈದು ಕೌಂಟ್ರುಗಳಾದರೆ ನೋಡ್ರಿ, ಈಗ ಮೂವತ್ತೊಂದು ವಾರ್ಡ್ ಇದೆ ಹರಿಹರದಲ್ಲಿ. ಮೂವತ್ತೊಂದು ವಾರ್ಡಿನ ಜನಗಳು ಬಂದು ಎಲ್ಲಿ ಬಿಲ್ ಕಟ್ಟಬೇಕು? ಒಂದೇ ಕೌಂಟ್ರ್ನಲ್ಲಾದ್ರೆ ಹೊಡೆದಾಟ ಆಗುತ್ತೆ, ಗಲಾಟೆ ಆಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ದಯವಿಟ್ಟು. ನೋಡಿ, ಅವ್ರವರಿಗೆ ನೋಡ್ರಿ, ಈಗ ಹೊಸ್ಕೆಂ ಜೆ ಸಿ ಬಡಾವಣೆಯಲ್ಲಿ ಒಂದು ಕೌಂಟ್ರ್ ಇತ್ತು. ಆ ಭಾಗದಲ್ಲೆಲ್ಲ ಅಲ್ಲಿ ಕಟ್ತಿದ್ರು, ಅದೇನೋ ಸರಿ ಆಗ್ತಿತ್ತು. ಈ ಭಾಗದಲ್ಲಿ ಬರ್ತಿತ್ತು, ಕಟ್ತಿದ್ರು. ಈಗ ಏನಾಗಿದೆ, ಎಲ್ಲರೂ ಕೂಡ ಇಲ್ಲಿಗೆ ಬರೋಕೆ ಹೇಳಿದ್ದಾರೆ. ಹಂಗಾಗಿ ಇದು ಗೊಂದಲ ಆಗ್ತಿದೆ. ಆ ಗೊಂದಲ ಆಗಲಿಲ್ಲ ಹಂಗೆ ಮೇಲ್ಪಟ್ಟ ಅಧಿಕಾರಿಗಳನ್ನು ತಕ್ಷಣ ಸರಿಪಡಿಸ್ಬೇಕು.
ಸರ್, ಇಂಡಸ್ಟ್ರಿಯಲ್ ಐತಲ್ಲ, ಅದನ್ನು ಓಪನ್ ಐತೆ.
ಅದು ಕೂಡ ಬಂದಾಗಿದೆ. ಟೋಟಲ್ ಹರಿಹರ ಪೂರ ಬಂದಾಗಿದೆ. ಎಲ್ಲರೂ ಕೂಡ ಇಲ್ಲಿಗೆ ಬರಬೇಕು. ಇಂಡಸ್ಟ್ರಿಯಲ್ ಏರಿಯಾ ಆಗಲಿ, ಹರಿಹರದಲ್ಲಿ ಎಲ್ಲಿ ಕೂಡ ಕೌಂಟ್ರ್ ಇಲ್ಲ. ಹರಿಹರದಲ್ಲಿ ಎಲ್ಲಿ ಕೌಂಟ್ರ್ ಇಲ್ಲ, ಎಲ್ಲ ಒಂದೇ ಕೌಂಟ್ರ್ ಮಾಡಿದ್ದಾರೆ. ಎಲ್ಲ ಕೌಂಟ್ರ್ ಇಲ್ಲಿಗೆ ಬರ್ಬೇಕಂತ ಹೇಳ್ತಾರೆ. ಅದು ಸಾಧ್ಯ ಆದ ಮಾತು. ಯಾಕಂದ್ರೆ ಸಾರ್ವಜನಿಕರು ನಿಮ್ಮ ಥರ ಆಗಿ ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕೆಲ್ಸಕ್ಕೆ ಮಾಡ್ಬೇಕಾಗುತ್ತೆ. ಆಮೇಲೆ ನೋಡ್ರಿ, ಮೊನ್ನೆ ಎರಡು ಆಕ್ಸಿಡೆಂಟ್ ಆಯ್ತು ಇಲ್ಲಿ ಸರ್ಕಲ್ನಲ್ಲಿ, ಅದನ್ನು ಕೂಡ ತೊಂದರೆ ಆಗ್ತಿದೆ. ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡ್ತಿದ್ದೀವಿ.
ನಮ್ಮ ಹೆಸರು ಶಂಕರ್ ಅಂತಂದೇಳಿ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆ, ಶಂಕರ್ ದುರ್ಗೋಜಿ ಉಪಾಧ್ಯಕ್ಷರು ನಾವು. ಕರ್ನಾಟಕ ರಕ್ಷಣಾ ವೇದಿಕೆ ಹರಿಹರದಲ್ಲಿ ಮೂವತ್ತೊಂದು ವಾರ್ಡ್ ಇದಾವು. ಮೂವತ್ತೊಂದು ವಾರ್ಡಲ್ಲಿ ಈ ಕರೆಂಟಿನ ಸಮಸ್ಯೆ ಭಾಳ ಆಗಿದೆ. ಯಾಕಂತಂದರೆ ಲೈಟಿನ ಕಂಬಗಳು ಮುನ್ಸಿಪಾಲ್ಟಿಗೆ ಹೋಗಿ ಹೇಳಿದರೆ ಮುನ್ಸಿಪಾಲ್ಟಿಯವರು ಬೆಸ್ಕಾಂ ಇಲಾಖೆಗೆ ಹೋಗ್ರಿ ಅಂತಾರೆ. ಬೆಸ್ಕಾಂ ಇಲಾಖೆಗೆ ಬಂದರೆ ಮುನ್ಸಿಪಾಲ್ಟಿಗೆ ಹೇಳ್ತಾರೆ. ಅದಕ್ಕೆ ಯಾರು ಹೊಣೆಗಾರರು? ಅದಕ್ಕೆ ಹೇಳ್ತಾ ಇದ್ದೀವಿ. ಈಗ ಇದನ್ನು ಮನವಿ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇದನ್ನು ಒಂದು ಆಗಲಿ ಅಂತಂದೇಳಿ ಆ, ಎಚ್ಚರಿಸ್ತಾ ಇದ್ದೀವಿ.
ಇವತ್ತೇನು ಹರಿಹರ ನಗರದಲ್ಲಿ ಏನು ಶಿವಮೊಗ್ಗ ಸರ್ಕಲ್ನಲ್ಲಿ ಒಂದು ವಿದ್ಯುತ್ ಬಿಲ್ ಪಾವತಿಸುವ ಕೌಂಟ್ರ್ ಇತ್ತು. ಆದರೆ ಏಕಾಏಕಿ ಅದನ್ನು ಮುಚ್ಚಿರೋದ್ರಿಂದ ಸುಮಾರು ಹರಿಹರ ಅಂತಕ್ಕಂಥ ಲಕ್ಷಾಂತರ ಜನ ವಾಸ ಮಾಡ್ತಿರುವಂಥದ್ದು. ಹಾಗಾಗಿ ಇಲ್ಲಿ ವೃದ್ಧರಾಗಿರ್ಬೋದು, ಅವಿದ್ಯಾವಂತ ಇರ್ಬೋದು, ಅಂತಿಂಥವ್ರಿಗೆ ಏನಾಗ್ತದೆ, ತೊಂದರೆ ಆಗ್ತದೆ. ಸುಮಾರು ಅಲ್ಲಿಂದ ಇಲ್ಲಿ ಬಿಲ್ ಕಟ್ಟಬೇಕಂದ್ರೆ ಎರಡರಿಂದ ಮೂರು ಕಿಲೋಮೀಟರ್ ಆಗುತ್ತೆ. ಅಂದರೆ ಜನರಲ್ಲಿ ಅವರೆಲ್ಲ ಬಂದು ಕಟ್ಟೋದಕ್ಕೆ ಆಗಲ್ಲ, ಅವ್ರಿಗೆಲ್ಲ ವಯಸ್ಸಾಗಿರೋದ್ರಿಂದ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಹಿಂದೆ ಏನು ಕಾರ್ಯನಿರ್ವಹಿಸಿದಂಥ ಈ ಒಂದು ವಿದ್ಯುತ್ ಬಿಲ್ ಕೌಂಟರ್ ಮತ್ತೆ ಪುನರ್ ಸ್ಥಾಪಿ ಪುನರ್ ಆರಂಭ ಮಾಡಬೇಕು. ಇಲ್ಲದಂದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ಹೋರಾಟ ಮಾಡ್ತೀವಿ. ಯಾಕಪ್ಪ ಜನರ ಹಿತ ದೃಷ್ಟಿಯಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೂಡಲೇ ಅತಿ ಶೀಘ್ರದಲ್ಲಿ ಇದನ್ನು ಮರು ಓಪನ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಂದು ಎಚ್ಚರಿಕೆ ನೀಡ್ತಾ ಇದ್ದೀನಿ.